ಸುಮಾರು ದಿನದಿಂದ ನನಗೆ ಕೆಲವು ಕ್ವೆರೀಸ್ ಬರ್ತಾಯಿತ್ತು. ನಾವು ರೋಸ್ ವಾಟರ್ಗೆ ಅಲರ್ಜಿ ಇದ್ದೀವಿ, ನಮ್ಗೆ ಯಾವ ರೀತಿ ಪ್ಯಾಕ್ ಮಾಡೋದು ಹೇಳ್ಕೊಡಿ, ತುಂಬ ಪಿಗ್ಮೆಂಟೇಷನ್ಸ್ ಇದೆ ನಮಗೆ ಅನ್ನೋರಿಗೆ ಇವತ್ತು ಒಂದು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಅಂತಲೇ ಹೇಳ್ತೀನಿ. Welcome to Hema Nagaraj Vlogs. ನಾನು ಹೇಮಾ. ನನಗೆ ಸುಮಾರು ದಿನದಿಂದ ಪಿಗ್ಮೆಂಟೇಷನ್ದು ಬೇರೆ ಬೇರೆ ಥರ ಕಮೆಂಟ್ಸ್ ಬರ್ತಿತ್ತು. ಬಟ್ ಈ ಥರ ಕಮೆಂಟ್ಸ್ ಅಂದರೆ ಅವ್ರಿಗೆ ಮೆಲಸ್ಮಾ ಅಂದರೆ ಏನಂತ ಹೇಳ್ತೀವಿ, ಎಲ್ಲೂ ಜಾಗನೇ ಇಲ್ಲ, ಫುಲ್ಲು ಎರಡು ಚೀಕ್ಸು ನೋಸಸ್ಸಲ್ಲೆಲ್ಲ ಅವ್ರಿಗೆ ಪಿಗ್ಮೆಂಟೇಷನ್ ಇದೆ, ಅದು ಕಮ್ಮಿನೇ ಆಗ್ತಿಲ್ಲ, ತುಂಬ ಡಾಕ್ಟರ್ ಹತ್ರ ಎಲ್ಲ ತೋರಿಸ್ತಾ ಇದ್ದೀವಿ ಅಂತ ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕಿದರು. ಸೊ ಅಂಥವ್ರಿಗೆ ಇವತ್ತೊಂದು ಪವರ್ಫುಲ್ ಹೋಮ್ ರೆಮಿಡಿ ತಂದಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇವತ್ತು ನಾನು ತೊಗೊಂಡಿರೋದು ಫುಲ್ಲು ನ್ಯಾಚುರಲ್ಲು, ಆರ್ಗ್ಯಾನಿಕ್ಕು, ಯಾವುದೂ ಸೈಡ್ ಎಫೆಕ್ಟ್ ಇಲ್ಲ, 0% ಸೈಡ್ ಎಫೆಕ್ಟ್. ನಾನು ಬಳಸಿರೋದು 3 ಪದಾರ್ಥಗಳು. ಒಂದು ಬೀಟ್ರೂಟ್ ರಸ ಆಗಿರ್ಬೋದು, lot of antioxidants, skinwhitening property ಇರೋದು, aloe vera gel, aloe vera gel ಅಷ್ಟೇ ಸ್ಕಿನ್ ಸ್ಮೂತಿಂಗ್ ಪ್ರಾಪರ್ಟಿ ಇರೋದು, ಯಾವುದೂ ಸೈಡ್ ಎಫೆಕ್ಟ್ ಆಗಲ್ಲ. ಮತ್ತು ನಾನು ತೊಗೊಂಡಿರೋದು ಮಂಜಿಷ್ಟ, ಮಂಜಿಷ್ಟಾನು ಅಷ್ಟೇ 100,000% ಸೈಡ್ ಎಫೆಕ್ಟ್ ಇಲ್ಲ, ಓಕೆನಾ. ಸೊ ಇವತ್ತು ನಾನು ತಂದಿರೋ ಈ ಪ್ರಾಡಕ್ಟು ಅಂದರೆ ಯಾವುದು, ಬೀಟ್ರೂಟ್ ರಸ. ಬೀಟ್ರೂಟು ನಿಮ್ಮ ಮನೇಲಿ ಯಾವಾಗಲೂ ಇದ್ದೇ ಇರುತ್ತೆ, ಅದರದ್ದು ರಸ ತೊಗೊಳ್ಳಿ. ವೀಡಿಯೋಲಿ ನಾನು ಎಲ್ಲ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಮತ್ತು ಅದಕ್ಕೆ ಅಲೋವೆರಾ ಜೆಲ್ ಹಾಕ್ಕೊಂಡು ಮಂಜಿಷ್ಟ ಹಾಕೊಳ್ಳೋದಲ್ಲ, ಅದಕ್ಕೊಂದು ಟೆಕ್ನಿಕ್ ಇದೆ. ಏನು ಅಂದರೆ ಫಸ್ಟು ಬೀಟ್ರೂಟ್ ರಸ ತಗೊಂಡು ಅಲೋವೆರಾ ಜೆಲ್ನ ಆ್ಯಡ್ ಮಾಡಿ ನಮಗೆ ಜಾಮ್, ಫ್ರೂಟ್ ಜಾಮ್ ಎಲ್ಲ ಬ್ರೆಡ್ಗೆ ಜಾಮ್ ಹಾಕ್ಕೊಂಡು ತಿಂತೀರಾ ನೋಡಿ, ಚಪಾತಿಗೆ ಜಾಮ್ ಎಲ್ಲ, ಆ ಜಾಮ್ ಕನ್ಸಿಸ್ಟೆನ್ಸಿಗೆ ಬರಬೇಕು. ಯಾವುದು, ಬೀಟ್ರೂಟ್ ರಸ ಮತ್ತು ನಮ್ಮ aloe vera gel. Aloe vera gel as usual ನೀವು ಟ್ರಾನ್ಸ್ಪರೆಂಟ್ ಆದರೂ ತೊಗೊಳ್ಳಿ, ಸೆಂಟೆಡ್ ಆದರೂ ತೊಗೊಳ್ಳಿ. ಅದು ಜಾಮ್ ಇದಕ್ಕೆ ಬಂದ ಮೇಲೆ ಅದು ಜಾಮ್ ಆಕಾರಕ್ಕೆ ಅದನ್ನು ಪೇಸ್ಟ್ ಮಾಡಿಕೊಂಡು ಆಮೇಲೆ ನಾವು ಮಂಜಿಷ್ಟಾನ್ ಆ್ಯಡ್ ಮಾಡಬೇಕು. ಒಂದೇ ಸಲ ಬೀಟ್ರೂಟ್ ರಸ, ಅಲೋವೆರಾ ಜೆಲ್ಲು ಇದು ಹಾಕ್ಕೊಂಡ್ಬಾರ್ದು, ಏನೂ ವರ್ಕ್ ಆಗಲ್ಲ ನಿಮ್ಮ ಸ್ಕಿನ್ಗೆ. ನಾ ಹೇಳ್ದಂಗೆ ಅದು ಜಾಮ್ ರೀತಿಲಿ ಮಾಡಿಕೊಂಡು ಅದನ್ನು ಮಂಜಿಷ್ಟಾನ ಆ್ಯಡ್ ಮಾಡ್ಕೊಳ್ಬೇಕಾದ್ರೆ ಇದೂ ಅಷ್ಟೇ ವಾರಕ್ಕೆ ನೀವು 3 ದಿನ ಮಾಡಬೇಕಾಗತ್ತೆ, ಓಕೆನಾ. 3 ದಿನ ಆದಮೇಲೆ ನನಗೆ ಫೀಡ್ಬ್ಯಾಕ್ ಕೊಡಿ, ಎಲ್ಲೆಲ್ಲಿ ಫಸ್ಟು ಒಂದು ಪಿಕ್ಚರ್ ತಗೊಳ್ಳಿ ಮುಖದ್ದು, ಓಕೆನಾ. ನೆಕ್ಸ್ಟು ಇದನ್ನು ಅಪ್ಲೈ ಮಾಡ್ತಾಯಿದ್ದೆ ಒಂದೊಂದು ದಿನಕ್ಕೂ ಒಂದೊಂದು ಸ್ನ್ಯಾಪ್ ಅಂದರೆ ಒಂದೊಂದು ಇಮೇಜ್ ತಕ್ಕೊಳ್ಳಿ, ನಿಮ್ಮದೊಂದು ಫೋಟೋ ತಕ್ಕೊಳ್ಳಿ. ಸೊ ನಿಮಗೆ ಡಿಫ್ರೆನ್ಸಸ್ ಎಷ್ಟೆಷ್ಟು ಕಮ್ಮಿ ಆಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ, ಓಕೆನಾ. ಬನ್ನಿ ಇವತ್ತಿನ ವೀಡಿಯೋ.
ಫ್ರೆಂಡ್ಸ್, ಇದಕ್ಕೆ ನಾನು ಒಂದು ಅರ್ಧ ಬೀಟ್ರೂಟ್ ತೊಗೊಂಡಿದ್ದೀನಿ, ಅದನ್ನು ತುರ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕೊಂಬೇಡಿ, ತುರ್ಕೊಳ್ಳಿ, ಯಾಕಂದರೆ ಫ್ರೆಶ್ ಆಗಿರಬೇಕು. ಪ್ಲಸ್ ಅದನ್ನು ಫ್ರಿಜ್ಜಲ್ಲಿ ಇಟ್ಟಿರಬೇಕು. ನಾವು ಈ ಪ್ರಿಪ್ರೇಷನ್ ಮಾಡೋಕ್ಕೆ ಮುಂಚೆ ಬೀಟ್ರೂಟ್ನ ಫ್ರಿಜ್ಜಲ್ಲಿ ಇಟ್ಟಿರಬೇಕು, ಓಕೆನಾ. ಅದನ್ನು ತುರಿದ್ಬಿಟ್ಟು ಅದನ್ನು ರಸ ತೊಗೊಳ್ತಾ ಇದ್ದೀನಿ. ಸುಮಾರು ಒಂದು ಅರ್ಧದಿಂದ ಒಂದು ಚಮಚ. ಹೇಮಾ, ಇದನ್ನು ಸ್ಟೋರ್ ಮಾಡಿ ಇಡ್ಬೋದಾ? ಇಲ್ಲ, ಸ್ಟೋರ್ ಮಾಡಿ ಇಡೋಂಗಿಲ್ಲ, ಇಮಿಡಿಯೇಟಾಗಿ ಅಪ್ಲೈ ಮಾಡಬೇಕು ಇದನ್ನು, ಓಕೆನಾ. ಜಾಸ್ತಿ ಹೊತ್ತೆಲ್ಲ ಇದನ್ನು 2 ದಿನ 3 ದಿನ ಮತ್ತು 5 ಅವರ್ಸು 6 ಅವರ್ಸು ಇಡೋಂಗೇ ಇಲ್ಲ ಇದು. ಸೊ ಇಲ್ಲಿ ಸುಮಾರು ಒಂದು ಅರ್ಧದಿಂದ ಮುಕ್ಕಾಲು ಚಮಚದಷ್ಟು ನನಗೆ ರಸ ತೊಗೊಂಡಿದ್ದೀನಿ. ತುರಿದ್ಬಿಟ್ಟು ಬೀಟ್ರೂಟು ಫ್ರಿಜ್ಜಲ್ಲಿರೋ ಬೀಟ್ರೂಟೇ ಆಗಬೇಕು, ಹೊರಗಡೆ ಇರೋದ್ರಲ್ಲಿ ಇದು ವರ್ಕ್ ಆಗಲ್ಲ, ಓಕೆನಾ. ಇದಕ್ಕೆ ನೋಡಿ ಕೈಯೆಲ್ಲ ಎಷ್ಟು ರೆಡ್ಡಾಗಿದೆ ಅಂತ. ಸೊ ಆದಷ್ಟು ನ್ಯಾಚುರಲಾಗಿ ಹೊರಗಡೆ ಅಂದರೆ ಪ್ರಿಸರ್ವೇಟಿವ್ ಇಲ್ಲದೆ ಇರೋದು ನಾನ್ ಕೆಮಿಕಲ್ಸ್ ವಸ್ತುಗಳನ್ನೇ ತಗೊಂಡು ಇವತ್ತು ನಾನು ಪಿಗ್ಮೆಂಟೇಷನ್ಗೆ ನಿಮಗೆ ಒಳ್ಳೆ ಹೋಮ್ ರೆಮಿಡಿ ಕೊಡ್ತಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ನಾನು ಇದು ಅಲೋವೆರಾ ಜೆಲ್ ಹಾಕ್ಕೊಂಡಿದ್ದೀನಿ. ಟ್ರಾನ್ಸ್ಪರೆಂಟ್ ಆದರೂ ಪರವಾಗಿಲ್ಲ, ಸೆಂಟೆಡ್ ಆದರೂ ಪರವಾಗಿಲ್ಲ, ಓಕೆನಾ? ನಮ್ಮ ಮನೇಲಿ ಗಿಡ ಇದೆ ಫ್ರೆಶ್ ಆಗಿದ್ದರೆ ಅದನ್ನು ಯೂಸ್ ಮಾಡ್ಬೋದು. ಚೆನ್ನಾಗಿ ಅದನ್ನು ವಾಶ್ ಮಾಡಿ ಒಳಗಡೆ ಆ ಜೆಲ್ ಫಾರ್ಮ್ ಮಾತ್ರ ತೊಗೊಳ್ಳಿ, ಓಕೆ? ಆ ಗ್ರೀನ್ ಪಾರ್ಟ್ನೆಲ್ಲ ಸ್ಲೈಸ್ ತೆಗೆದುಬಿಟ್ಟು ಇದನ್ನು ನಾನು ಒಂದು ಜಾಮು, ನೀವು ಬ್ರೆಡ್ಡು ಜಾಮೆಲ್ಲ ತಿಂತೀವಿ ನೋಡಿ, ಆ ಆಕಾರಕ್ಕೆ ಇದೆರಡು ಪೇಸ್ಟ್ ಮಾಡ್ಕೊಳ್ಬೇಕು. ಒಂದು 5 to 6 seconds ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ, ಓಕೆನಾ? ಚೆನ್ನಾಗಿ ಬೀಟ್ ಮಾಡಬೇಕು. ಇದನ್ನು ನೀವು ಸ್ಟೋರ್ ಮಾಡ್ಬೋದು. ಇವಾಗ ನಾನು ಮಾಡಿದ್ದೀನಲ್ಲ ಇದು, ಈ ಜಾಮ್ ಥರ ಇದನ್ನು ನೀವು ಸ್ಟೋರ್ ಮಾಡಿ ನೈಟು ಬಿಫೋರ್ ಮಲ್ಗೋಕ್ಕೆ ಮುಂಚೆ ಇದನ್ನು ಹಚ್ಕೊಂಡು ಮಲ್ಕೊಳ್ಬೋದು. ಸ್ಕಿನ್ ವೈಟ್ನಿಂಗ್ ಆಗುತ್ತೆ ಇದರಲ್ಲಿ, ಓಕೆನಾ? ನೋಡಿ, ಜಾಮ್ ಕನ್ಸಿಸ್ಟೆನ್ಸಿಗೆ ಬಂತು. ಹಿಂಗೆ ಹಾಕಿದ್ರೆ ಒಂದು ಗೆರೆ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೋದು. ಬಟ್ ಒಂದು ಸಲ ಮಂಜಿಷ್ಟ ಹಾಕಿದ್ಮೇಲೆ ಇದನ್ನು ಸ್ಟೋರ್ ಮಾಡೋಕ್ಕೆ ಬರೋಲ್ಲ, ಇಮಿಡಿಯೇಟ್ ಅಪ್ಲಿಕೇಶನ್ ಆಗಬೇಕು. ಈ ಜಾಮ್ ಫಾರ್ಮ್ನ ನೀವು ಸ್ಕಿನ್ ವೈಟ್ನಿಂಗ್ಗೆ ಹಾಕ್ಕೊಳ್ಬೋದು, ಓಕೆನಾ? ಈಗ ನಾನು ಒಂದು ಅರ್ಧದಿಂದ ಮುಕ್ಕಾಲು ಚಮಚದಷ್ಟು ಮಂಜಿಷ್ಟ ಹಾಕ್ಕೊಳ್ತಿದ್ದೀನಿ. ಮಂಜಿಷ್ಟ ಹಾಕೊಂಡ್ಮೇಲೆ ಇಮಿಡಿಯೇಟಾಗಿ ಅಪ್ಲೈ ಮಾಡಬೇಕು, ಓಕೆನಾ ಫ್ರೆಂಡ್ಸ್? ಇದನ್ನು ಸ್ಟೋರ್ ಮಾಡೋಂಗಿಲ್ಲ, ಮತ್ತೆ ಹೇಳ್ತಿದ್ದೀನಿ. ಆಮೇಲೆ ಇದು ಫುಲ್ ಫೇಸ್ ಪಿಗ್ಮೆಂಟೇಷನ್ ಇರುತ್ತೆ ನೋಡಿ, ಜಾಗನೇ ಇಲ್ಲ ನಮಗೆ ಅನ್ನೋರಿಗೆ ಇದು ಬೆಸ್ಟ್ ಮೆಡಿಸನ್, ಓಕೆ? ವಾರಕ್ಕೆ 3 ದಿನ ಹಾಕಿ. ನಾ ಹೇಳಿದ್ಮೇಲೆ ಫೋಟೋಸ್ ತಕ್ಕೊಳ್ಳಿ. ಇದು ನಿಮ್ಮ ಫಸ್ಟ್ ಡೇ ಹೆಂಗಿರುತ್ತೆ ನಿಮ್ಮ ಮುಖ, ಸೆಕೆಂಡ್ ಡೇ ಏನು ಚೇಂಜಸ್ ಆಗುತ್ತೆ, ಡೇ ಬೈ ಡೇ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ, ಓಕೆನಾ? ಬನ್ನಿ ಇದು ಅಪ್ಲೈ ಮಾಡಿ ಫೇಸಲ್ಲಿ ತೋರಿಸ್ತೀನಿ.
ಎಲ್ಲ ಯಾವ್ದು ನಾನು ಮಿಕ್ಸ್ ಮಾಡಿದೆ, ಯಾವ ರೀತಿ ಜಾಮ್ ಥರ ಮಾಡಿಕೊಂಡೆ, ಬೀಟ್ರೂಟ್ ರಸ ಮತ್ತು ನಮ್ಮ ಅಲೋವೆರಾ ಜೆಲ್ನ. ನೆಕ್ಸ್ಟು ಮಂಜಿಷ್ಟ ಆ್ಯಡ್ ಮಾಡಿದೆ. ಈಗ ನಾನು ಈ ಪ್ರಾಡಕ್ಟ್ ತೊಗೊಂಡಿದ್ದೀನಿ. ಅಂದರೆ ಮಂಜಿಷ್ಟ, ಬೀಟ್ರೂಟ್ ರಸ, ಅಲೋವೆರಾ ಜೆಲ್ ಈ ರೀತಿ ಬರಬೇಕು ನಮಗೆ, ಓಕೆನಾ? ಈಗ ಅದನ್ನು ನಿಮ್ಗೆ ಎಲ್ಲೆಲ್ಲಿದೆಯೋ ಇದು ಇಮ್ಮಿಡಿಯೇಟಾಗಿ ನಾನು ನಿಮಗೆ ಗ್ಲೋ ತೋರಿಸ್ಬಿಡ್ತೀನಿ. ಇಮಿಡಿಯೇಟಾಗಿ ಗ್ಲೋ ಕರೆಕ್ಟಾಗಿ ಇದನ್ನು ಪಿಗ್ಮೆಂಟೇಷನ್ ಇರೋರು ಇದನ್ನು ಸುಮಾರು ಒಂದು 8 ನಿಮಿಷ ಇಟ್ಕೊಳ್ಳಿ. ನಮಗೆ ಕಮ್ಮಿ ಇದೆ ಪಿಗ್ಮೆಂಟೇಷನ್ನು ಅನ್ನೋರು ಸುಮಾರು ಇದನ್ನು ಒಂದು 5ರಿಂದ 7 ನಿಮಿಷ ಇಟ್ಕೊಳ್ಳಿ, ಓಕೆನಾ? ಇದು ಇಮಿಡಿಯೇಟಾಗಿ ನಿಮಗೆ ಒಂದೇ ಸಿಟ್ಟಿಂಗಲ್ಲಿ ನಮ್ಮ ಪಿಗ್ಮೆಂಟೇಷನ್ ಏನೂ ಇಲ್ಲ ಹೇಮ ಅನ್ನೋರಿಗೆ ಒಂದೇ ದಿನದಲ್ಲಿ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನಾರ್ಮಲ್ ಸ್ಕಿನ್ ಅವರು ಅಪ್ಲೈ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಎಷ್ಟು ಬೇಕೋ ಅಷ್ಟು ಮಾಡಿಟ್ಕೊಳ್ಳಿ. ಫ್ರಿಜ್ಜಲ್ಲಿ ಇಟ್ಕೊಳ್ತೀವಿ, ನೆಕ್ಸ್ಟ್ ಡೇಗೆ ಯೂಸ್ ಮಾಡ್ತೀವಿ, ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಎಷ್ಟು ಬೇಕೋ ಅಷ್ಟು ಮಾಡಿಟ್ಕೊಳ್ಳಿ. ನೋಡಿ, ಎಲ್ಲ ಕಡೆ ಅಪ್ಲೈ ಮಾಡಿದ್ದೀನಿ. ಇದೊಂದು 5 to 7 minutes dry ಆಗಲಿ. ನನಗೊಂದು 5 ಮಿನಿಟ್ಸ್ ಸಾಕು, ಯಾಕಂದರೆ ಪಿಗ್ಮೆಂಟೇಷನ್ ಏನಿಲ್ಲ. 5 ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಇದೆ ಸ್ಕಿನ್ನು ಅಂತ. ನೋಡಿ ಫ್ರೆಂಡ್ಸ್, 5 ಮಿನಿಟ್ಸ್ ಆಗಿದೆ. ಇದು ಕಂಪ್ಲೀಟ್ ಡ್ರೈ ಆಗಲ್ಲ ನಿಮಗೆ. ನೋಡಿ, ಈಗ ಲೈಟ್ ಹಾಕ್ತಿದ್ದೀನಿ, ಇದಕ್ಕೆ ಮುಂಚೆ ಲೈಟ್ ಇರಲಿಲ್ಲ. ಮ್ಯಾಜಿಕ್ ನೋಡಿ ಯಾವ ರೀತಿ ಇದೆ ಅಂತ.
ತುಂಬ ಎಫೆಕ್ಟಿವ್ ಇದು, ಹೇಳಿದ್ನಲ್ಲ, ತುಂಬ ಎಫೆಕ್ಟಿವ್ ಇದು. ಹೆಂಗೆ ಗ್ಲೋ ಗೊತ್ತಾಗುತ್ತೆ ನೋಡಿ. ಒಂದು ಸೈಡ್ ವಾಶ್ ಮಾಡಿ ತೋರಿಸ್ತೀನಿ, ಅದು ನೀಟಾಗಿ ಬಂದುಬಿಡುತ್ತೆ ಅದು. ಒಂದು ಸೈಡ್ ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ ನೋಡಿ, ತುಂಬ ಚೆನ್ನಾಗಿದೆ. ಒಂದ್ಸಲ ನೀವು ಮಸ್ಟ್ ಟ್ರೈ ಇದು. ತುಂಬ ಪಿಗ್ಮೆಂಟೇಷನ್ ಇರೋರಿಗೆ ಇದು ರಾಮಬಾಣ. ಇಮ್ಮಿಡಿಯೇಟ್ ರಿಸಲ್ಟ್ ಇದೆ. ಫೇಸ್ ಗ್ಲೋನು ಸ್ಟಾರ್ಟ್ ಆಗಿದೆ ನೋಡಿ, ಫೇಸ್ ಗ್ಲೋನು ಬರ್ತಿದೆ ನೋಡಿ. ಇಲ್ಲಿ ಫೇಸ್ ವಾಶ್ ಮಾಡಿದ ತಕ್ಷಣ ನಿಮ್ಗೆ ಗ್ಲೋ ಯಾವ ರೀತಿ ಗೊತ್ತಾಗುತ್ತೆ ಅಂತ ಕೇವಲ 10 ನಿಮಿಷದಲ್ಲಿ. ಅಲೋವೆರಾ ಜೆಲ್ ಇರುತ್ತೆ, ಮಂಜುಷ್ಠ ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ತಗೊಳ್ಳಿ, 40 ರೂಪಾಯಿ ಅಂತ ಹೇಳಿದ್ದೀನಿ. ಸೊ ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ನಾಳೆ ಬೆಳಗ್ಗೆ ಒಂದು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಬರುತ್ತೆ, ಡೆಫಿನೆಟಾಗಿ ಅದನ್ನು ಯಾರು ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ ಹೋಗಿಲ್ಲ. Thank you for watching.